ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಚ್ಛಾಳಿಗೆ ಸಾರ್ಥಕ್ಗೆ ಮುಖ ತೋರಿಸುವುದು ಹೇಗೆ ಎಂದು ಯೋಚನೆಯಾಗಿ ವೃದ್ಧಿಯ ಕೋಣೆಯಲ್ಲಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಒಂದೇ ಸಮನೆ ನಡೆಯುತ್ತಿದ್ದಳು. ಅದನ್ನು ಕಂಡ ವೃದ್ಧಿ, ಇಚ್ಛಾ ಏನಾಗಿದೆ ನಿಂಗೆ? ನಾನು ಆವಾಗಲಿಂದ ನೋಡ್ತಾನೇ ಇದ್ದೀನಿ, ಒಳ್ಳೆ ಬಾಲಸುಟ್ಟ ಬೆಕ್ಕಿನ ಹಾಗೆ ಆ ಕಡೆ ಈ ಕಡೆ ನಡೀತಾ ಇದೆಯಲ್ಲ ಎಂದಾಗ, ನನಗೇನೂ ಆಗಿಲ್ಲ, ನಾನಿವತ್ತು ನಿನ್ನ ಜೊತೆ ಮಲಗ್ತೀನಿ ಎಂದವಳು ನೇರ ಅವಳ ಮಂಚದ ಮೇಲೆ ಮಲಗಿದಾಗ ಅದೇ ಸಮಯಕ್ಕೆ ಸರಿಯಾಗಿ ವೃದ್ಧಿಯ ಫೋನ್ ರಿಂಗಣಿಸಿತು. ಫೋನ್ ಪರದೆಯು ಇಶಾನ್ ಹೆಸರನ್ನು ತೋರಿಸಿದಾಗ ಅವಳ ಕದಪುಗಳು ರಂಗೇರಿದ್ದವು. ಯಾರದು ಇಷ್ಟೊತ್ತಲ್ಲಿ ಕಾಲ್ ಮಾಡೋದು, ಮ್ಯಾನರ್ಸ್ ಇಲ್ವಾ ಅವರಿಗೆ ಎಂದು ಇಚ್ಛಾ ಹೇಳಿದಾಗ, ಅದನ್ನು ನೀನೇ ಕೇಳು ಎಂದ ವೃದ್ಧಿ ತನ್ನ ಮೊಬೈಲನ್ನು ಅವಳ ಕೈಗಿಟ್ಟಳು. ತನ್ನ ಅಣ್ಣನ ನಂಬರ್ ನೋಡಿ, ಅಯ್ಯೋ ನಾನು ಅಣ್ಣನಿಗೆ ಮ್ಯಾನರ್ಸ್ ಇಲ್ಲ ಅಂದ್ಬಿಟ್ಟೆ ಛೇ ಎಂದು ತನ್ನ ಮಾತಿಗೆ ತಾನೇ ಶಪಿಸಿಕೊಂಡು ಕರೆ ಸ್ವೀಕರಿಸಿದವಳು, ಹಲೋ ಅಣ್ಣ ಎಂದಾಗ, ಹಲೋ ಪುಟ್ಟ ಏನು ಮಾಡ್ತಿದ್ಯಾ ಎಂದ. ನಾನು ಸುಮ್ಮನೆ ವೃದ್ಧಿ ಜೊತೆ ಮಾತಾಡ್ತಿದ್ದೆ, ಇರು ಒಂದು ನಿಮಿಷ ಅವಳಿಗೆ ಫೋನ್ ಕೊಡ್ತೀನಿ ಎಂದವಳು ಮೊಬೈಲ್ ವೃದ್ಧಿಯ ಕೈಗಿಟ್ಟು ಮಾತಾಡು ಎಂದು ಹೇಳಿ ತನ್ನ ಕೋಣೆಗೆ ಬಂದಳು. ಸಾರ್ಥಕ್ ಸುಂದರವಾದ ಕನಸು ಕಾಣುತ್ತಾ ನಿದ್ರಾಲೋಕದಲ್ಲಿ ತೇಲುತ್ತಿದ್ದ. ಕಳ್ಳ ಹೆಜ್ಜೆ ಇಟ್ಟು ಬಂದವಳು ಪೂರ್ತಿ ಮುಸುಕೆಳೆದು ಸೋಫಾದಲ್ಲಿ ಮಲಗಿದಳು. ಬೆಳಗ್ಗೆ ಬೇಗ ಎದ್ದ ಸಾರ್ಥಕ್ ತನ್ನ ಮಡದಿಯ ಮುಖವನ್ನು ನೋಡಿದ. ರಾತ್ರಿ ಅವಳು ಕೊಟ್ಟ ಸಿಹಿಯ ನೆನಪಾಗಿ ಮುಖದಲ್ಲಿ ನಗು ಅರಳಿತು. ಎಂದಿನಂತೆ ಎಂಟು ಗಂಟೆಗೆ ಎಚ್ಚರವಾದಾಗ ಸಾರ್ಥಕ್ ಅದಾಗಲೇ ತಯಾರಾಗಿ ನಿಂತಿದ್ದ. ಅವನ ಮುಖ ನೋಡಲು ಧೈರ್ಯ ಸಾಲದೆ ತಲೆ ತಗ್ಗಿಸಿ ಬಾತ್ರೂಮ್ ಹೊಕ್ಕವಳು ಸ್ನಾನ ಮುಗಿಸಿ ಮೆಲ್ಲಗೆ ಹೊರಗೆ ಇಣುಕಿದಳು. ಸಾರ್ಥಕ್ ಇಲ್ಲ ಎಂದು ಖಾತ್ರಿಪಡಿಸಿ ಹೊರಬಂದಳು. ಆದರೆ ಅವನು ಬಾಲ್ಕನಿಯಲ್ಲಿ ನಿಂತಿದ್ದ. ಅವಳು ಬಂದ ಸೂಚನೆ ಸಿಕ್ಕಿದ ಕೂಡಲೇ ಅವಳ ಮುಂದೆ ಪ್ರತ್ಯಕ್ಷವಾದ. ಅಲ್ಲಿಂದ ಹೊರಗೆ ಓಡಲು ಪ್ರಯತ್ನಿಸಿದಳು. ಆದರೆ ಅವನು ಅವಳ ಕೈ ಹಿಡಿದು ಬಾಗಿಲು ಲಾಕ್ ಮಾಡಿ ಬಾಗಿಲ ಬಳಿ ನಿಂತ. ಇಚ್ಛಾಗೆ ನಿಜವಾಗಲೂ ಭಯ ಶುರುವಾಯಿತು. ಅದು ನಾನು ಹೊರಗೆ ಹೋಗಬೇಕು ಎಂದಳು ತಲೆ ತಗ್ಗಿಸುತ್ತಲೇ. ಅದನ್ನು ನನ್ನ ಮುಖ ನೋಡಿ ಹೇಳು ಎಂದಾಗ ಅವಳು ಅವನ ಕಣ್ಣುಗಳನ್ನೇ ನೋಡಿದಳು. ಇಬ್ಬರ ಕಣ್ಣುಗಳು ಕ್ಷಣಕಾಲ ಬೆರೆತವು. ನೋಡು ಇಚ್ಛಾ, ತಪ್ಪು ಮಾಡಿದವರು ತಲೆ ತಗ್ಗಿಸ್ತಾರೆ, ನೀನು ಯಾವ ತಪ್ಪು ಮಾಡಿಲ್ಲ. ಅಷ್ಟಕ್ಕೂ ನಿನ್ನೆಯ ವಿಷಯವನ್ನು ಮನಸ್ಸಲ್ಲೇ ಇಟ್ಕೊಂಡು ನನ್ನ ಹೇಗೆ ಫೇಸ್ ಮಾಡೋದಂತೆಲ್ಲ ಅನ್ಕೋಬೇಡ. ನೀನು ಮೊದಲು ಹೇಗಿದೆಯೋ ಹಾಗೇ ಇರು, ಆಯಿತಾ ಎಂದಾಗ, ಸರಿ ಈಗ ದಾರಿ ಬಿಡಿ, ನಾನು ಹೋಗಬೇಕು ಎಂದಳು. ದಾರಿ ಬಿಡ್ತೀನಿ, ಆದರೆ ಅದಕ್ಕೆ ಮೊದಲು ನಾನು ಹೇಳಿದ್ದಕ್ಕೆ ನೀನು ಹ್ಞೂ ಅನ್ಬೇಕು. ಹ್ಞೂ ಈಗ ದಾರಿ ಬಿಡಿ. ನಾನು ವಿಷಯ ಹೇಳಲೇ ಇಲ್ಲ. ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ಹ್ಞೂ ಅಂದೆ, ಈಗ ದಾರಿ ಬಿಡಿ. ಬಿಡಲ್ಲ, ಮೊದಲು ನಾನು ಹೇಳೋದನ್ನು ಕೇಳು. ಸರಿ. ಸಾರ್ಥಕ್ ಅವಳ ಮುಂದೆ ಕೈ ಚಾಚಿ ಫ್ರೆಂಡ್ಸ್ ಎಂದಾಗ ಅವನ ಮುಖವನ್ನೇ ಅಚ್ಚರಿಯಿಂದ ನೋಡಿದಳು.
ನಾವಿಬ್ಬರು ಗಂಡ ಹೆಂಡತಿ, ಆದರೂ ಯಾಕೆ ಫ್ರೆಂಡ್ಸ್ ಅಂತಿದ್ದಾನೆ ಅಂತ ನೋಡ್ತಿದ್ಯಾ ಎಂದು ಅವನು ಪ್ರಶ್ನಿಸಿದಾಗ ಹೌದು ಎಂಬಂತೆ ತಲೆಯಾಡಿಸಿದಳು. ಇಚ್ಛಾ, ಮೊದಲು ನಾವು ಒಬ್ಬರನ್ನೊಬ್ಬರು ಪರಸ್ಪರ ಅರ್ಥ ಮಾಡ್ಕೋಬೇಕು, ಅದಕ್ಕೆ ಫ್ರೆಂಡ್ಸ್ ಆಗಿರೋಣ. ಒಳ್ಳೆ ಫ್ರೆಂಡ್ಸ್ ಆಗಿದ್ದರೆ ಒಳ್ಳೆ ಪಾರ್ಟ್ನರ್ಸ್ ಆಗ್ಬೋದು, ಏನಂತೀಯ? ಅವನ ಮಾತು ಅವಳಿಗೂ ಸರಿ ಎನಿಸಿ ಓಕೆ ಫ್ರೆಂಡ್ಸ್ ಎಂದು ಕೈ ಕುಲುಕಿದಳು. ಸರಿ, ಈಗ ಹೋಗು ಎಂದ. ಸ್ವಲ್ಪ ಸಮಯದ ಬಳಿಕ ಸಾರ್ಥಕ್ ಇಚ್ಛಾ ಹಾಗೂ ವೃದ್ಧಿಯನ್ನು ಕಾಲೇಜಿಗೆ ತಲುಪಿಸಿದ. ಪ್ರಿಯಾಗೆ ಇಚ್ಛಾ ಮೇಲೆ ಅಸೂಯೆ ಇದ್ದರೂ ಸಾರ್ಥಕ್ ಅವಳ ಗಂಡ ಅಂತ ತಿಳಿದ ತಕ್ಷಣ ಅವನ ಮೇಲಿರುವ ಆಸೆಯನ್ನು ಬಿಟ್ಟಿದ್ದಳು. ಇನ್ನೊಬ್ಬರ ಗಂಡನನ್ನು ಬುಟ್ಟಿಗೆ ಹಾಕಿಕೊಳ್ಳುವಷ್ಟು ನೀಚಳಲ್ಲ ಪ್ರಿಯಾ. ಹೀಗೆ ಇಚ್ಛಾ ಮದುವೆಯಾಗಿ ಮೂರು ತಿಂಗಳು ಕಳೆದಿತ್ತು. ಸಾರ್ಥಕ್ ಹಾಗೂ ಇಚ್ಛಾ ಒಬ್ಬರನ್ನೊಬ್ಬರು ಪೂರ್ತಿ ಅರ್ಥ ಮಾಡಿಕೊಳ್ಳದಿದ್ದರೂ ಅಲ್ಪ ಸ್ವಲ್ಪ ಮಟ್ಟಿಗೆ ಪರಸ್ಪರ ಅರಿತಿದ್ದರು. ಸಾರ್ಥಕ್ ತನ್ನ ಕೋಪವನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿದ್ದನಾದರೂ ಕೆಲವು ಸಂದರ್ಭಗಳಲ್ಲಿ ಆ ಪ್ರಯತ್ನ ವಿಫಲವಾಗುತ್ತಿತ್ತು. ಅವತ್ತೊಂದಿನ ಬೆಳಗ್ಗೆ ಬೇಗ ಎದ್ದ ಸಾರ್ಥಕ್ ಜಾಗಿಂಗ್ಗೆ ಹೋಗಲು ತಯಾರಾಗಿ ಬಂದವನು ಸರ್ವೇಶ್ ಜೊತೆ ಜಾಗಿಂಗ್ಗೆ ಹೊರಟ. ಸಾರ್ಥಕ್ ಎಂದಿನಂತೆ ಗಂಭೀರವಾಗಿ ಇಲ್ಲದನ್ನು ಕಂಡವ, ಅಣ್ಣ ಏನು ಸಮಾಚಾರ ಎಂದು ಕಣ್ಣು ಹೊಡೆದು ಹೇಳಿದಾಗ, ಏನು ಎಂದ. ನೀನು ಬದಲಾಗಿದ್ಯಾ ಅಂತ ಅನಿಸ್ತಿಲ್ವಾ ನಿನಗೆ? ನನಗೆ ಗೊತ್ತಿಲ್ಲ ಕಣೋ, ಅತ್ತಿಗೆ ಬಂದಮೇಲೆ ನೀನು ಬದಲಾಗಿದ್ಯಾ ಅಣ್ಣ. ಮೊದಲು ತುಂಬ ಗಂಭೀರವಾಗಿದ್ದೆ, ನಿನ್ನ ಜೊತೆ ಮಾತಾಡೋಕ್ಕೂ ಭಯ ಆಗ್ತಿತ್ತು, ನಮ್ಮ ಜೊತೆ ಹೆಚ್ಚು ಮಾತಾಡ್ತಾ ಇರಲಿಲ್ಲ. ಒಂದಿನ ಕೂಡ ನೀನು ಮನಸಾರೆ ನಕ್ಕಿದ್ದು ನಾವ್ಯಾರೂ ನೋಡಿರಲಿಲ್ಲ. ಆದರೆ ಈಗ ನೀನು ನಾವು ಬಯಸಿದ ಅಣ್ಣ ಆಗಿದ್ಯಾ, ರೆಸ್ಟೋರೆಂಟ್ ಜೊತೆಗೆ ನಮಗೂ ಸಮಯ ಕೊಡ್ತಿದ್ಯಾ. ಹೀಗೆ ಇರು, ಇನ್ನು ಬದಲಾಗಬೇಡ. ಎಲ್ಲದಕ್ಕೂ ಕಾರಣ ಅತ್ತಿಗೆ, ಆ ದೇವರೇ ಅವರನ್ನು ನಮ್ಮ ಮನೆಗೆ ಕಳಿಸಿದ್ದಾನೆ ಅನಿಸುತ್ತೆ. ಸಾರ್ಥಕ್ ಸುಮ್ಮನೆ ನಕ್ಕನಷ್ಟೆ. ಇಚ್ಛಾ ಹಾಗೂ ವೃದ್ಧಿಗೆ ಸೆಮಿಸ್ಟರ್ ಪರೀಕ್ಷೆ ಹತ್ತಿರವಾಗಿದ್ದು ಓದಲು ರಜೆ ಕೊಟ್ಟಿದ್ದರು. ಅದೇ ಸಮಯದಲ್ಲಿ ಅರುಂಧತಿಯವರ ಸಂಬಂಧಿಕರ ಕಡೆಯಲ್ಲಿ ಒಂದು ಮದುವೆ ಇತ್ತು. ಎಲ್ಲರೂ ಹೋಗುವುದೆಂದು ನಿರ್ಧಾರವಾಗಿದ್ದರು. ತಾವು ಹೋಗಿ ಮದುವೆ ಮುಗಿಸಿ ಬರಲು ನಾಲ್ಕೈದು ದಿನಗಳಾದರೂ ಬೇಕಾಗುವುದರಿಂದ ವೃದ್ಧಿ ಹಾಗೂ ಇಚ್ಛಾಳನ್ನು ಬಿಟ್ಟು ಎಲ್ಲರೂ ಹೋಗಲು ತೀರ್ಮಾನಿಸಿದ್ದರು. ಆದರೆ ಇಬ್ಬರು ಹೆಣ್ಮಕ್ಕಳನ್ನು ಮಾತ್ರ ಬಿಟ್ಟು ಹೋಗುವುದು ಸರಿಯಲ್ಲ ಎಂದು ಸಾರ್ಥಕ್ ತಾನೂ ಅವರ ಜೊತೆ ಇರುವುದಾಗಿ ಹೇಳಿದ. ಮದುವೆ ಚೆನ್ನೈಯಲ್ಲಿ ಇದ್ದ ಕಾರಣ ಅಷ್ಟು ದೂರ ಕಾರಿನಲ್ಲಿ ಹೋಗುವುದು ಬೇಡವೆನಿಸಿ ಟ್ರೈನ್ನಲ್ಲಿ ಹೋಗಲು ತೀರ್ಮಾನಿಸಿದ್ದರು. ಮದುವೆಗೆ ಇನ್ನೂ ಮೂರು ದಿನ ಇರುವುದರಿಂದ ಮರುದಿನ ಮಧ್ಯಾಹ್ನ ಮೂರು ಗಂಟೆಯ ಟ್ರೈನಿಗೆ ಹೋದರೆ ನಾಡಿದ್ದು ಬೆಳಗ್ಗೆ ಅಷ್ಟರಲ್ಲಿ ತಲುಪಬಹುದು ಎಂದುಕೊಂಡರು. ಇಚ್ಛಾ ರಜನಿಯವರ ಕೋಣೆಗೆ ಬಂದಳು. ಅವರು ಬಟ್ಟೆಗಳನ್ನು ಪ್ಯಾಕ್ ಮಾಡ್ತಿದ್ದರು. ಅಮ್ಮ ಎಂದವಳು ಕರೆದಾಗ ಬಾಗಿಲ ಕಡೆಗೆ ನೋಡಿದವರು, ಬಾ ಪುಟ್ಟ, ಏನಾಯಿತು, ಮುಖ ಯಾಕೆ ಬಾಡಿದ ಹಾಗಿದೆ ಎಂದು ಅವಳ ತಲೆ ಸವರಿ ಕೇಳಿದಾಗ, ಅಮ್ಮ ನೀವು ಹೋಗಲೇಬೇಕಾ ಎಂದಳು ಸಪ್ಪೆ ಮೋರೆ ಹಾಕಿ.
ನಮ್ಮ ಹತ್ತಿರ ಸಂಬಂಧಿಕರ ಮದುವೆ ಪುಟ್ಟ, ಎಲ್ಲರನ್ನೂ ನೋಡಿ ತುಂಬ ವರ್ಷ ಆಯಿತು. ಪಾಪು ಮದುವೆಗೂ ಯಾರನ್ನೂ ಕರೆಯೋದಕ್ಕಾಗಿಲ್ಲ, ಇವಾಗಲಾದರೂ ಎಲ್ಲರನ್ನೂ ನೋಡ್ಬೋದಲ್ವಾ ಎಂದಾಗ, ನೀವು ಯಾರೂ ಇಲ್ಲದೆ ಈ ಮನೆಯಲ್ಲಿ ಬೋರ್ ಆಗುತ್ತೆ ಎಂದು ಇಚ್ಛೆ ಹೇಳಿದಾಗ, ಸರಿ ನಾನು ನಿನ್ನ ಜೊತೆ ಇರ್ತೀನಿ ಆಯಿತಾ, ನಾನು ಹೋಗಲ್ಲ ಎಂದಾಗ, ಪಾಪ ಅಮ್ಮ ಯಾವಾಗಲೂ ಮನೆಯಲ್ಲೇ ಇರ್ತಾರೆ, ಅವರು ಮನೆಯಿಂದ ಹೊರಗೆ ಹೋಗೋದೇ ಕಡಿಮೆ, ಈಗ ಪಾಪ ಮನೆಯವರ ಜೊತೆ ಹೊರಟಿದ್ದಾರೆ, ಇವರ ಆಸೆಗೆ ನಾನು ಕಲ್ಲು ಹಾಕಿದ ಹಾಗಾಗುತ್ತೆ, ಪಾಪ ಅಮ್ಮ ಎಂದು ಮನಸ್ಸಲ್ಲಿ ಯೋಚಿಸಿ, ಪರವಾಗಿಲ್ಲ ಅಮ್ಮ ನೀವು ಹೋಗಿ ಬನ್ನಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, I will manage everything ಎಂದಾಗ, are you sure ಎಂದರು. ಹ್ಞೂ ಅಮ್ಮ, I'm sure ಎಂದು ನಕ್ಕಳು. ವೃದ್ಧಿ ಸರ್ವೇಶ್ನ ಕೋಣೆಗೆ ಬಂದವಳು, ಅಣ್ಣ ನನಗೂ ಟಿಕೆಟ್ ತೆಗೆದಿದ್ಯಾ ತಾನೆ ಎಂದಾಗ, ಹ್ಞೂ ಆದರೆ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿದ್ಯಾಕೆ ಎಂದ. ವೃದ್ಧಿ ಅವನ ಬಳಿ ಕುಳಿತವಳು, ಅಣ್ಣ ನಿನಗೆ ಬುದ್ಧಿ ಇಲ್ಲ ಅನ್ನೋದು ಇವತ್ತು ಗೊತ್ತಾಯಿತು ನೋಡಣ್ಣ, ನಾನು ಮೊದಲೇ ನಿಮ್ಮ ಜೊತೆ ಬರ್ತೀನಿ ಅಂದರೆ ಇಚ್ಛಾ ಅವಳ ಅಮ್ಮನ ಮನೆಗೆ ಹೋಗಿಬಿಡ್ತಾಳೆ, ಮದುವೆ ಆದಾಗಿಂದ ಅಣ್ಣ ಹಾಗೂ ಅವಳಿಗೆ ಪ್ರೈವಸಿ ಇಲ್ಲ, ಸೊ ಈ ನೆಪದಲ್ಲಿ ಆದರೂ ಇಬ್ಬರು ಒಟ್ಟಿಗೆ ಇರಲಿ ಅಂತ ಎಂದಳು. ನೀನು ಹೇಳೋದು ಸರಿ, ಆದರೆ ನೀನು ನಮ್ಮ ಜೊತೆ ಹೊರಡುವಾಗ ಸ್ಟಡಿ ಲೀವಲ್ವಾ, ಓದೋದು ಬಿಟ್ಟು ನೀನು ಯಾಕೆ ಹೋಗ್ತಿದ್ಯಾ ಅಂತ ಅತ್ತಿಗೆ ಕೇಳಿದರೆ ಆವಾಗೇನು ಹೇಳ್ತೀಯಾ ಎಂದು ಪ್ರಶ್ನಿಸಿದ. ಅದಕ್ಕೂ ನನ್ನ ಬಳಿ ಉತ್ತರ ಇದೆ, ಕಸಿನ್ಸ್ ಎಲ್ಲ ನನ್ನ ತುಂಬ ಕೇಳ್ತಿದ್ದಾರೆ, ನನಗೆ ಹೋಗದೆ ಬೇರೆ ದಾರಿ ಇಲ್ಲ ಅಂತೇನೆ. ಸರಿ ನಾನು ಅಮ್ಮನ ಮನೆಗೆ ಹೋಗ್ತೀನಿ ಅಂದರೆ ಆವಾಗೇನು ಮಾಡ್ತೀಯಾ? ಅಣ್ಣ ಮನೇಲಿ ಒಬ್ಬನೇ ಆಗ್ತಾನೆ, ಪ್ಲೀಸ್ ಕಣೆ, ನೀನು ಅಮ್ಮನ ಮನೆಗೆ ಹೋದರೆ ಅಣ್ಣನ ಜೊತೆ ನಾನಿಲ್ಲಿ ಇರಬೇಕಾಗುತ್ತೆ, ಅವರೆಲ್ಲರೂ ನಾನು ಬರಲೇಬೇಕು ಅಂತ ತುಂಬ ಒತ್ತಾಯ ಮಾಡ್ತಿದ್ದಾರೆ, ಪ್ಲೀಸ್ ಕಣೆ ಅಂತೀನಿ. ನಿಮ್ಮ ಅಣ್ಣನನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗು ಅಂದರೆ ಸಿಂಪಲ್, ಅಣ್ಣ ರೆಸ್ಟೋರೆಂಟ್ ಬಿಟ್ಟು ಎಲ್ಲೂ ಹೋಗಲ್ಲ, ಅದು ನಿಂಗೂ ಗೊತ್ತು. ಅಮ್ಮ ತಾಯಿ ನಿಂಗೊಂದು ದೊಡ್ಡ ನಮಸ್ಕಾರ. ವೃದ್ಧಿ ಅವನ ಮಾತಿಗೆ ನಕ್ಕಳು. ಮರುದಿನ ಮನೆಯವರು ಹೊರಟು ನಿಂತಾಗ ಶಿವಕುಮಾರ್ರವರು ಇಚ್ಛಾ ತಲೆ ಸವರುತ್ತಾ, ಹುಷಾರು ಪುಟ್ಟ ಎಂದರೆ ಯಾವುದಕ್ಕೂ ಚಿಂತೆ ಮಾಡಬೇಡಿ ಮಾವ, ನಾನು ನೋಡ್ಕೋತೀನಿ ಎಂದಳು. ಇಷ್ಟರಲ್ಲಿ ವೃದ್ಧಿ ಕೂಡ ತಯಾರಾಗಿ ಬಂದಳು. ವೃದ್ಧಿ ನೀನು ಹೋಗ್ತಾ ಇದೆಯಾ? ಹ್ಞೂ ಇಚ್ಛಾ, ನಾನು ಬರಲೇಬೇಕು ಅಂತ ಅವರೆಲ್ಲ ತುಂಬ ಒತ್ತಾಯ ಮಾಡಿದರು ಎಂದಳು. ಮನೆಯವರೆಲ್ಲರೂ ಅವಳ ಕಡೆಗೆ ನೋಡಿದಾಗ ಅವರಿಗೆ ಕಣ್ಣಲ್ಲೇ ಏನೋ ಸನ್ನೆ ಮಾಡಿದಳು. ವೃದ್ಧಿ ಹಾಗೂ ಸರ್ವೇಶ್ ಹಿಂದಿನ ದಿನ ಊಹಿಸಿದ ಎಲ್ಲ ಪ್ರಶ್ನೆಗಳನ್ನು ಇಚ್ಛಾ ಕೇಳಿದಾಗ ವೃದ್ಧಿ ಅದಕ್ಕೆ ತಕ್ಕ ಹಾಗೆ ಉತ್ತರಿಸಿದಳು. ಬಳಿಕ ಮನೆಯವರ ಜೊತೆ ವೃದ್ಧಿ ಕೂಡ ಚೆನ್ನೈಗೆ ಹೊರಟಳು. ಟ್ರೈನ್ ಏರಿದ ಬಳಿಕ ವೃದ್ಧಿ ತಾನು ಯಾಕೆ ಬರಲು ಒಪ್ಪಿದ್ದು ಎಂದು ಹೇಳಿದಾಗ, ಚಿಕ್ಕ ಹುಡುಗಿಗೆ ಬಂದ ಯೋಚನೆ ತಮಗೆ ಬರಲಿಲ್ಲಲ್ವಾ ಎಂದುಕೊಂಡ ಮನೆಯವರು ಅವಳ ಬುದ್ಧಿವಂತಿಕೆಗೆ ಮೆಚ್ಚುಗೆ ಸೂಚಿಸಿದರು.
ಮನೆಯವರೆಲ್ಲರೂ ಹೋದ ಬಳಿಕ ಇಚ್ಛಾಳಿಗೆ ಮನೆಯಲ್ಲಿ ಒಂಟಿತನ ಕಾಡಿತು. ಸ್ವಲ್ಪ ಹೊತ್ತು ಪರೀಕ್ಷೆಗೆ ಓದಲು ಕುಳಿತವಳು ಸ್ವಲ್ಪ ಹೊತ್ತಲ್ಲೇ ನಿದ್ದೆಗೆ ಜಾರಿದಳು. ಅವಳಿಗೆ ಎಚ್ಚರವಾದಾಗ ಏಳು ಗಂಟೆ ಆಗಿತ್ತು. ಅಯ್ಯೋ, ಇಷ್ಟು ಹೊತ್ತು ಮಲಗಿದ್ನಾ, ಹೊಟ್ಟೆ ಬೇರೆ ಹಸಿತಿದೆ ಎಂದವಳು ಅಡುಗೆ ಮನೆಗೆ ಹೋದಾಗ ಅಲ್ಲಿ ತಿನ್ನಲು ಏನೂ ಇರಲಿಲ್ಲ. ಮನೆಯಲ್ಲಿ ಸುಧಾರವರು ಹಾಗೂ ರಜನಿಯವರು ಸೇರಿ ಅಡುಗೆ ಮಾಡುತ್ತಿದ್ದರು. ಮಧ್ಯಾಹ್ನ ಹಾಗೂ ರಾತ್ರಿಗೆ ಬೇರೆ ಬೇರೆ ಅಡುಗೆ ತಯಾರಿಸುತ್ತಿದ್ದರು. ಇಂದು ಹೋಗುವ ಗಡಿಬಿಡಿಯಲ್ಲಿ ಇಚ್ಛಾಳಿಗೆ ಅಡುಗೆ ಮಾಡಲು ಬರುವುದಿಲ್ಲ ಎಂಬ ವಿಷಯವನ್ನು ಮರೆತಿದ್ದರು. ಇಚ್ಛಾ ಫ್ರಿಡ್ಜ್ ತೆರೆದು ನೋಡಿದಾಗ ಸೇಬು ಕಂಡಳು. ಎರಡು ಹಣ್ಣು ತಿಂದವಳಿಗೆ ಹೊಟ್ಟೆ ತುಂಬಿತು. ಆದರೆ ಸಾರ್ಥಕ್ ಬರುವ ಹೊತ್ತಿಗೆ ಅವನಿಗೇನಾದರೂ ಮಾಡಬೇಕಲ್ಲ ಎಂದನಿಸಿ, ಇವರಿಗೆ ಯಾವ ತಿಂಡಿ ಇಷ್ಟನೋ ಯಾರಿಗೊತ್ತು, ಉಪ್ಪಿಟ್ಟು ಮಾಡಿದರೆ ಹೇಗೆ, ಆದರೆ ನಂಗದು ಬರಲ್ವೇ, ಹಾಂ ಯೂಟ್ಯೂಬ್ ನೋಡೋಣ ಎಂದವಳು ಯಾವುದೋ ರೆಸಿಪಿಯನ್ನು ನೋಡಿ ಉಪ್ಪಿಟ್ಟು ಮಾಡಲು ಸಿದ್ಧಳಾದಳು. ಮೊದಲು ಕೈ ಚೆನ್ನಾಗಿ ತೊಳಿಬೇಕು ಎಂದವಳು ಹ್ಯಾಂಡ್ ವಾಶ್ ಕೈಯಲ್ಲಿ ಹಾಕಿ ಚೆನ್ನಾಗಿ ಕೈಯನ್ನು ತಿಕ್ಕುತ್ತಾ, ಏ ಬಂಟಿ, ನಿನ್ನ ಸೋಪೇನು ಸ್ಲೋನಾ ಎಂದು ತನಗೆ ತಾನೇ ಹೇಳುತ್ತಾ ನಕ್ಕಳು. ಮೊದಲು ಗ್ಯಾಸ್ ಆನ್ ಮಾಡಿ ಬಾಣಲೆಯನ್ನು ಇಟ್ಟವಳು ಎಣ್ಣೆ ಬಾಟಲಿ ಹುಡುಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದಳು. ನಂತರ ಸಾಸಿವೆ ಹುಡುಕತೊಡಗಿದಳು. ಅಷ್ಟರಲ್ಲಿ ಎಣ್ಣೆ ಬಿಸಿಯಾಗಿತ್ತು. ಸಾಸಿವೆ ಸಿಕ್ಕಿತು. ಎಣ್ಣೆಗೆ ಸಾಸಿವೆ ಹಾಕಿದಳು. ಅದು ಸಿಡಿಯುವ ಸದ್ದಿಗೆ ಹೆದರಿ ದೂರ ನಿಂತಳು. ಅಷ್ಟರಲ್ಲಿ ಅವಳಿಗೆ ಮುಂದೆ ಏನು ಮಾಡಬೇಕೋ ಗೊತ್ತಾಗಲಿಲ್ಲ. ಮತ್ತೆ ರವೆ ಹುಡುಕಿ ತನಗೆ ತೋಚಿದಷ್ಟು ಸುರಿದಳು. ಉಪ್ಪಿಟ್ಟು ಅಂದಮೇಲೆ ಉಪ್ಪು ಬೇಕಲ್ವಾ ಎಂದು ಅದನ್ನು ಎರಡು ಸ್ಪೂನ್ ಹಾಕಿದಳು. ಬಳಿಕ ನೀರು ಹಾಕಿದಳು. ಸೌಟ್ ಬಾಣಲೆಗೆ ಹಾಕದೇ ಇದ್ದುದರಿಂದ ರವೆ ಅಲ್ಲಲ್ಲಿ ಗಂಟು ಗಂಟಾಗಿ ಇದ್ದುದಲ್ಲದೆ ಹಾಕಿದ ನೀರು ಕಡಿಮೆಯಾಗಿ ಬೇಗ ರವೆಯ ಬಣ್ಣವೆಲ್ಲ ಬದಲಾಯಿತು. ಉಪ್ಪಿಟ್ಟು ಕೊನೆಗೆ ಕಪ್ಪಿಟ್ಟು ಆಯಿತು. ಗ್ಯಾಸ್ ಆಫ್ ಮಾಡಿ ಅದನ್ನು ಮುಚ್ಚಿಟ್ಟಳು. ಅಷ್ಟರಲ್ಲಿ ಮನೆಯ ಕರೆಗಂಟೆ ಬಾರಿಸಿದ ಸದ್ದು ಕೇಳಿತು. ಬಾಗಿಲು ತೆರೆದು ನೋಡಿದಾಗ ಸಾರ್ಥಕ್. ಅವನು ಮನೆಯೊಳಗೆ ಬರುತ್ತಲೇ, ಏನೋ ವಾಸನೆ ಬರ್ತಿದೆ, ಅಡುಗೆ ಮನೆಯಿಂದ ಅನ್ಸತ್ತೆ, ಏನು ಮಾಡ್ತಿದ್ದೆ? ಅದು ನಿಮಗೋಸ್ಕರ ಸ್ಪೆಷಲ್ ಉಪ್ಪಿಟ್ಟು ಎಂದು ಅವಳು ಹೇಳಿ ಮುಗಿಸುವುದರೊಳಗೆ ಅವನು ಅಡುಗೆ ಮನೆಯಲ್ಲಿದ್ದ. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.